ನೋಡಿ ವೀಕ್ಷಕರೇ, ಸಪ್ತಮಿ ಶೀತಲ ಸಪ್ತಮಿ ಆದಮೇಲೆ ಶೀತಲ ಕಲಾಷ್ಟಮಿ ಅಂದರೆ ಶೀತಲ ದೇವಿ ಕಾಲಾಷ್ಟಮಿ ಅಂದರೆ ಸಾಕ್ಷಾತ್ ಪಾರ್ವತಿಯಮ್ಮ ಕಾಲ ಅಷ್ಟಮಿ ಕೂಡ ಸಾಕ್ಷಾತ್ ಪಾರ್ ಪಾರ್ವತಿ ಅಮ್ಮನ ಪೂಜೆ ಮಾಡ್ತಾರೆ. ಮತ್ತು ಕಲಾ ಅಷ್ಟಮಿ ಅಂದರೆ ಕಾಲಭೈರವನ ಪೂಜೆ ಕೂಡ ಮಾಡ್ತಾರೆ ನಾಳೆ. ಇವತ್ತು ಟೈಮಿಂಗ್ಸು ಸಂಜೆಗೆ ಶುರು ಆಗತ್ತೆ, ಮತ್ತು ನಾಳೆ ಅಷ್ಟಮಿ ಇರುತ್ತೆ. ಇವತ್ತು ಸಂಜೆಯಿಂದ ನಾಳೆವರೆಗೂ ಇರುತ್ತೆ. ಕಾಲ ಭೈರವನ ಪೂಜೆ ಮಾಡಬೇಕಾಗತ್ತೆ. ಕಾಲಭೈರವನ ಪೂಜೆ ಮಾಡೋದ್ರಿಂದ ನಿಮಗೆ ಯಾರಿಂದ ಕೆಡುಕು ಆಗೋದಿಲ್ಲ. ಯಾರು ಏನೇ ಮಾಟ ಮಂತ್ರ ಮಾಡಿಸಿದ್ರು, ನಿಮ್ಮ ಬಗ್ಗೆ ದ್ವೇಷ ಮಾಡಿದ್ರು, ಅವರು ಮಾಟ ಮಂತ್ರ ಮಾಡಿಸೋದು ಬೇಡ ವೀಕ್ಷಕರೇ. ಅವರು ನಿಮಗೆ ಏನಾದರೂ ಮಾಡಬೇಕು ಕೆಡುಕು ಅಂದ್ಕೊಂಡಿದ್ದ ಕೂಡಲೇ ಕಾಲಭೈರವ ಅವರಿಗೆ ನಿಮಗೆ ಮಾಡೋಕೆ ಅನ್ ಬಾಯಲ್ಲಿ ಅನ್ ಮಾಡಿರೋದು ಬೇಡ, ಅವರು ಬಾಯಲ್ಲಿ ಅಂದ ಕೂಡಲೇ ಅವರಿಗೆ ಅಷ್ಟು ಬೇಗ ಅವರಿಗೆ ಒಂದು ಭಯಂಕರ ಘೋರವಾದ ಶಿಕ್ಷೆ ಕೊಡುತ್ತೆ ಕಾಲಭೈರವೇಶ್ವರ. ಕಾಲಭೈರವೇಶ್ವರ ಬಂದ್ಬಿಟ್ಟು ಸಾಕ್ಷಾತ್ ಶಿವನ ರೂಪ. ಶಿವ ನಾನಾ ಥರ ತಾಳತ್ತೆ. ರಾಕ್ಷಸರು ನಾನಾ ರೀತಿ ರಾಕ್ಷಸರುಗಳನ್ನ ಸಾಯಿಸೋದಕ್ಕೆ ಒಂದೊಂದು ಅವತಾರವನ್ನು ತಾಳುತ್ತೆ ಶಿವಪ್ಪ. ಒಂದಿನ ಬ್ರಹ್ಮ, ವಿಷ್ಣು, ಶಿವ ಇವರು ಮೂರು ಜನದಲ್ಲಿ ಯಾರು ಶ್ರೇಷ್ಠರು ಅಂತ ಕೇಳಿದಾಗ ಶಿವಪ್ಪನಿಗೆ ಶಿವಪ್ಪ ಕೇಳುತ್ತೆ. ಆಗ ಬ್ರಹ್ಮ ತನ್ನ ಅಹಂಕಾರ ತಲೆಯಿಂದ ಶಿವನಿಗೆ ವಿರುದ್ಧವಾಗಿ ಮಾತಾಡ ಮಾತಾಡೋದ್ರಿಂದ ಬ್ರಹ್ಮನಿಗೆ ಬ್ರಹ್ಮನ ಅಹಂಕಾರ ತಲೆ ಅಂದರೆ ಬ್ರಹ್ಮನಿಗೆ ಐದು ತಲೆ, ಹಿಂದೆ ಮುಂದೆ ಲೆಫ್ಟು ರೈಟು ತಲೆ ಇರುತ್ತೆ, ಮತ್ತು ಆಕಾಶದ ಕಡೆ ಒಂದು ತಲೆ ಇರುತ್ತೆ. ಆ ತಲೆಯ ಕೋಪದಿಂದ ಭೈರವನ ಅವತಾರ ಎತ್ತಿ ಶಿವಪ್ಪ ಆ ತಲೆಯನ್ನು ಕತ್ತರಿಸಿದಂಥ ಒಂದು ಕತೆ. ಅಂದರೆ ಅದು ಆ ಅಹಂಕಾರ ತಲೆಯನ್ನು ಕತ್ತರಿಸುತ್ತೆ. ಈಗ ಬ್ರಹ್ಮಂಗಿರೋದು ನಾಲ್ಕೇ ತಲೆ, ಅಹಂಕಾರದ ತಲೆ ಇಲ್ಲ. ಅದರಿಂದ ಕಾಲಭೈರವ ಎಲ್ಲಿ ಅಹಂಕಾರ, ಎಲ್ಲಿ ಕೆಡುಕು, ಎಲ್ಲಿ ಏನು ಯಾರು ಏನಾದರೂ ತಪ್ಪು ಮಾಡ್ತಾರೆ ಅಂಥವ್ರಿಗೆ ಶಿವಪ್ಪ ಅವತಾರ ಎತ್ತಿರೋದೇ ಅಂಥವ್ರಿಗೆ ಶಿಕ್ಷೆ ಕೊಡೋದಕ್ಕೆ. ಕಾಲಭೈರವನ ಪೂಜೆ ಮಾಡೋದ್ರಿಂದ ಯಾವುದೇ ರೀತಿ ನಮಗೆ ಕೆಟ್ಟದಾಗೋದಿಲ್ಲ, ಮತ್ತು ನೆಗೆಟಿವ್ ಆಗೋದಿಲ್ಲ ನಮಗೆ. ಕಾಲಭೈರವನ ಒಂದು ಮಂತ್ರ ಹೇಳೋದ್ರಿಂದ, ಕಾಲಭೈರವನ ಉಪಾಸನೆ ಮಾಡೋದ್ರಿಂದ ನಮಗೆಲ್ಲ ಒಳ್ಳೆಯದಾಗತ್ತೆ. ಕಾಲಭೈರವನಿಗೆ ನೋಡಿ ವಿಶೇಷವಾಗಿ ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಚಬೇಕು. ಮತ್ತು ಕಾಲಭೈರವನಿಗೆ ನೈವೇದ್ಯ ಏನು ಮಾಡಬೇಕು ಅಂದರೆ ಕಿಚಡಿ ಮಾಡ್ಬೋದು, ಬೆಲ್ಲದ ಅನ್ನ ಮಾಡ್ಬೋದು ನೈವೇದ್ಯಕ್ಕೆ. ಮತ್ತು ಕಾಲಭೈರವನಿಗೆ ತುಂಬ ಇಷ್ಟ ಅಂದರೆ ಈ ಬಂಗಿ ಸೊಪ್ಪಿನಿಂದ ಮಾಡಿರುವಂಥ ಒಂದು ಅಂದರೆ ಶಿವಪ್ಪ ಇನ್ನೊಂದು ಅವತಾರದಲ್ಲಿ ಆ ಬಂಗಿ ಸೊಪ್ಪನ್ನು ಹೊಗೆ ತಗೊಳ್ಳೋದು ಇದೆಲ್ಲ ಶಿವಪ್ಪ ಮಾಡೋದು. ಅಂದರೆ ಇದು ಕಾಲಭೈರವನ ಅವತಾರ. ಕಾಲಭೈರವನ ವಾಹನ ಬಂದ್ಬಿಟ್ಟು ನಾಯಿ. ನಾಯಿಗೆ ಊಟ ಹಾಕೋದ್ರಿಂದ ಇವತ್ತು ಅಷ್ಟಮಿಯ ದಿನ ಕಾಲ ಅಂದರೆ ಭೈರವ ಜನಿಸಿದ್ದೇ ಅಷ್ಟಮಿ ದಿನ. ಶಿವನ ಕೂದಲಿಂದ, ಶಿವನ ಅಂಶ ಅಂದರೆ ತನ್ನ ಕೂದಲಿಂದ ಎಸ್ ಕೂದಲು ತೆಗ್ದು ನೆಲಕ್ಕೆ ಬಿಸಾಡಿದಾಗ ಕಾಲಭೈರವ ಅಲ್ಲಿ ಸೃಷ್ಟಿಯಾಗತ್ತೆ. ಅಂದರೆ ಅದೇ ದಿನ ಇವತ್ತು ಪೌರ್ಣಮಿಯ ದಿನ. ಪೌರ್ಣಮಿಯಿಂದ ಅಷ್ಟಮಿಯ ಅಂದರೆ ಅಷ್ಟಮಿ ದಿನ, ಪೌರ್ಣಮಿ ದಿನ ಒಂಬತ್ತನೇ ದಿನಕ್ಕೆ ಅಷ್ಟಮಿ ದಿನ ಅಂತ ಹೇಳ್ತಾರೆ. ಅಷ್ಟಮಿ ದಿನ ಜನಿಸಿದಂಥ ಕಾಲಭೈರವ. ಅದಕ್ಕೋಸ್ಕರನೇ ತಿಂಗಳು ತಿಂಗಳು ಪೌರ್ಣಮಿ ಆದ ನಂತರ ಅಷ್ಟಮಿ, ಅಷ್ಟ ಅಂದರೆ ಒಂಬತ್ತು, ಒಂಬತ್ತನೇ ದಿನ ಸಪ್ತಮಿ ಆದಮೇಲೆ ಅಷ್ಟಮಿ, ಒಂಬತ್ತನೇ ದಿನ ಬರೋದೇ ಕಾಲಾಷ್ಟಮಿ, ಕಾಲಭೈರವ ಪೂಜೆ, ಕಾಲಭೈರವ ಆರಾಧನೆ ಮಾಡ್ತಾರೆ. ಮತ್ತು ನಾಯಿಗೆ ವಿಶೇಷವಾಗಿ ಕರೇ ನಾಯಿಗೆ ಅದಕ್ಕೆ ಊಟ ರೊಟ್ಟಿ ಹಾಕೋದ್ರಿಂದ ನಿಮಗೆ ಬಹಳ ಅಂದರೆ ಬಹಳ ಒಳ್ಳೆ ಪರಿಣಾಮಗಳನ್ನ ನೀವು ಅನುಭವಿಸ್ತೀರ. ಒಳ್ಳೆ ಪರಿಣಾಮಗಳು ಅಂದರೆ ನಿಮಗೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳಿರ್ಬೋದು, ಹಣದ ಬಾಧೆ ಇರ್ಬೋದು, ಮತ್ತು ಮಕ್ಕಳಿಗೆ ಯಾವುದೇ ರೀತಿ ಮನೇಲಿ ಹುಷಾರಿಲ್ಲ ಅಂದರೆ ಅಂಥವ್ರನ್ನೆಲ್ಲ ಕಾಪಾಡೋದೇ ಈ ಕಾಲಭೈರವೇಶ್ವರ. ಕಾಲಭೈರವೇಶ್ವರನಿಗೆ ಯಾರಾದರೂ ಕೆಟ್ಟದ್ದು ಮಾಡೋರನ್ನ ಕಂಡ್ರೆ ಆಗೋದಿಲ್ಲ. ನೀವೇ ನೋ ನೀವೇ ಒಂದು ಕತೆ ಕೇಳಿರ್ಬೋದು. ಪಾರ್ವತಿ ಅಮ್ಮನಿಗೆ, ಪಾರ್ವತಿ ಅಮ್ಮನ ಒಂದು ಈ ದಕ್ಷ ಯಜ್ಞ ಮಾಡಬೇಕಾದ್ರೆ ಯಜ್ಞನ ನಾಶ ಮಾಡುತ್ತೆ ಪಾರ್ವತಿ ಅಮ್ಮ. ಆಗ ಅವಮಾನ ಮಾ ದಕ್ಷ ಏನು ಮಾಡ್ತಾನೆ, ತನ್ನ ಮಗಳನ್ನು ಅವಮಾನ ಮಾಡಿ ಶಿವನಿಗೆ ಅವಮಾನ ಮಾಡಿ, ಆಗ ಶಿವ ಅಲ್ಲಿಗೆ ಬರಬಾರ್ದು ಅಂತ ಮಾತು ತಗೊಂಡಿರುತ್ತೆ ಪಾರ್ವತಿ ದೇವಿ. ಅದರಿಂದ ಶಿವ ಏನು ಮಾಡುತ್ತೆ, ತನ್ನ ಅಂಶ ಆದ ಕಾಲಭೈರವನ ಕಳಿಸುತ್ತೆ. ಕಾಲಭೈರವ ಬಂದು ಆ ಒಂದು ದಕ್ಷನಿಗೆ ಏನು ಮಾಡುತ್ತೆ, ತನ್ನ ಕುತ್ತಿಗೆನ ಕತ್ತರಿಸುತ್ತೆ, ದಕ್ಷನ ಕುತ್ತಿಗೆನ ಕತ್ತರಿಸುತ್ತೆ ಕಾಲಭೈರವ. ಕಾಲಭೈರವ ಅಂದರೆ ಅಷ್ಟು ಕೋಪ ಕಾಲಭೈರವನಿಗೆ. ಯಾರಾದರೂ ಕೆಟ್ಟದ್ದು ಮಾಡಿದ್ರೆ, ಯಾರಾದರೂ ಒಬ್ಬರು ಮನಸ್ಸು ನೋವಿಸಿದ್ರೆ ಕಾಲಭೈರವ ಬಿಡೋದಿಲ್ಲ ವೀಕ್ಷಕರೇ. ಹೀಗೆ ಕಾಲಭೈರವನ ಆರಾಧನೆ ಮಾಡೋದ್ರಿಂದ ಸಕಲ ದೋಷಗಳು ನಿವಾರಣೆ ಆಗತ್ತೆ ನೋಡಿ. ಮತ್ತು ಸಂಜೆಗೆ ಏನು ಮಾಡಬೇಕು ಅಂದರೆ, ನೀವು ಸಾಸಿವೆ ಎಣ್ಣೆ ಇಲ್ಲ ಅಂದರೆ ಎಳ್ಳಿನ ಎಣ್ಣೆ, ಕರೆ ಎಳ್ಳಿನ ಎಣ್ಣೆ, ಎಳ್ಳಿನ ಎಣ್ಣೆ ತಗೊಂಡು ಕಾಲಭೈರವನ ಹೆಸರಲ್ಲಿ ನೀವು ಮನೆ ಮನೆ ಮುಂದೆ, ಮನೆ ಒಳಗಲ್ಲ, ಮನೆ ಈಚೆ ನಿಮ್ಮ ವರಾಂಡ ಇರ್ಬೋದು, ಇಲ್ಲ ಹಿತ್ತಲಿರ್ಬೋದು, ಈಚೆ ನೀವು ತುಳಸಿ ಕಟ್ಟೆಯ ಹತ್ರ ನೀವು ದೀಪಾರಾಧನೆ ಮಾಡಿ. ನಿಮ್ಗೆ ಯಾರೇ ಏನೇ ತೊಂದರೆ ಕೊಟ್ಟಿದ್ರೂ ದೇವರಲ್ಲಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಮತ್ತು ನಿಮ್ಗೇನು ಒಳ್ಳೆಯದಾಗಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಕಾಲಭೈರವನ ಹೆಸರಲ್ಲಿ ಒಂದು ದೀಪಾರಾಧನೆ ಮಾಡಿ ವೀಕ್ಷಕರೇ. ಒಂದೇ ಒಂದು ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಮನೋಬಯಕೆ ಎಲ್ಲ ಈಡೇರುತ್ತೆ. ನಿಮ್ಗೆ ಯಾರಾದರೂ ತೊಂದರೆ ಕೊಡ್ತಿದ್ರೆ ಅವರಿಂದ ನಿಮಗೆ ತೊಂದರೆ ಆಗೋದಿಲ್ಲ. ಭೈರವನ ಒಂದು ಆಶೀರ್ವಾದ ಸಿಕ್ಕಿದ್ರೆ ಸಾಕು ನಿಮಗೆ, ಯಾರಿಂದ ಯಾವ ತೊಂದರೆನೂ ಆಗುತ್ತೆ ಅನ್ನೋದು ನೀವು ಭಯ ಪಡಬೇಕಾಗಿಲ್ಲ. ನೀವು ನೋಡಿ, ವಾರಣಾಸಿಯಲ್ಲಿ ಒಂದು ಮಂತ್ರ ಜಪ ಮಾಡ್ತಾರೆ. ವಾರಣಾಸಿಯಲ್ಲಿ ಭೈರವನ ಮಂತ್ರ ಅಂದರೆ ಬಂ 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 ವಟುಕನಾಥ ಕಾಲಭೈರವಾಯ ನಮಃ ಅಂತ ಇದನ್ನು ನೂರ ಎಂಟು ಬಾರಿ ಹೇಳಬೇಕು ಭೈರವ ಅಷ್ಟಮಿ ದಿನ. ಇನ್ನೊಂದು ಬಾರಿ ಹೇಳ್ತೀನಿ, ಬಂ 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 ವಟುಕನಾಥಾಯ ಕಾಲಭೈರವ ನಮಃ. ಬಂ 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 ವಟುಕನಾಥಾಯ ಕಾಲಭೈರವ ನಮಃ. ಬಂ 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 ವಟುಕನಾಥಾಯ ಕಾಲಭೈರವ ನಮಃ. ಹೀಗೆ ಈ ಮಂತ್ರನ ನೀವು ಚಾಟ್ ಮಾಡಬೇಕು ನೂರ ಎಂಟು ಬಾರಿ. ಅಷ್ಟು ಕಾಲ ಕಾಲಾಷ್ಟಮಿ ದಿನ. ಕಾಲ ಅಂದರೆ ಯಮನೇ ಆಗಿರ್ಬೋದು, ಸಾವಿಗೆ ದೇವರು ಯಮನೇ ಆಗಿರ್ಬೋದು, ಆದರೆ ಈ ಕಾಲ ಕಾಲಭೈರವ ಇವರ ಆಜ್ಞೆಯಿಂದ, ಕಾಲಭೈರವನ ಆಜ್ಞೆಯಿಂದ ಮಾತ್ರ, ಒಂದು ಕಾಲಭೈರವ ಪರ್ಮಿಷನ್ ಕೊಟ್ಟರೆ ಮಾತ್ರ ಯಮ ಬಂದ್ಬಿಟ್ಟು ಸಾವಿಗೆ ಒಂದು ದೇವ ಸಾವು ಸಾವು ಬರ್ಸೋದು ಇಷ್ಟು ದಿನ ಹೀಗೆ ಇವ್ರು ಹೀಗೆ ಸಾಯ್ತಾರೆ ಅಂತ ಕಾಲಭೈರವ. ಕಾಲ ಕಾಲ ಅಂದರೆ ಕಾಲ ಬರೆಯೋದೇ ಕಾಲಭೈರವ. ಯಮ ಬಂದ್ಬಿಟ್ಟು ಶಿವನ ಒಂದು ಈ ಕಾಲಭೈರವನ ಆಜ್ಞೆ ತಗೊಂಡೇ ಯಮ ಕರ್ಕೊಂಡೋಗೋದು. ಆದ್ದರಿಂದ ನೀವು ಕಾಲಭೈರವನ ಪೂಜೆ ಮಾಡೋದ್ರಿಂದ ನಿಮಗೆ ಆಯುಷ್ಯ ವೃದ್ಧಿ ಆಗತ್ತೆ, ಆಯುಷ್ಯ ವೃದ್ಧಿಯಾಗಿ ಒಳ್ಳೆಯದಾಗುತ್ತೆ. ಮತ್ತು ಕಾಲಾಷ್ಟಮಿ ದಿನ ಏನು ಮಾಡಿ ಕಾಲಭೈರವನ ಪೂಜೆ ನೀವು ಅಮಾವಾಸ್ಯೆ ದಿನ, ಪೌರ್ಣಮಿಯ ದಿನ, ಅಷ್ಟಮಿ ದಿನ, ಅಷ್ಟಮಿ ದಿನ ಮಾಡಿದ್ರಂತೂ ಇನ್ನೂ ಒಳ್ಳೆಯದು ನಿಮಗೆ. ನೋಡಿ, ಈ ಕಾಲಭೈರವನ ಅಷ್ಟಮಿ ದಿನ ನೀವು ಒಂದು ಕುಂಬಳಕಾಯಿ ತಗೊಂಡು ಅದು ಎರಡು ಹೋಳು ಮಾಡಿ ಅದ್ರ ತಿರುಳು ತೆಗೆದುಬಿಟ್ಟು ಅದ್ರ ತುಂಬ ನೀವು ಎಳ್ಳೆಣ್ಣೆನ ಅಥವಾ ಸಾಸಿವೆ ಎಣ್ಣೆನ ಹಾಕಿ ಅದರಲ್ಲಿ ಮುನ್ನೂರೈವತ್ತೊಂದೆಳೆ ದೀಪದ್ದು ಇದು ಸಿಗುತ್ತೆ, ಹತ್ತಿಲಿ ಮಾಡಿರುವಂಥದ್ದು, ಅದನ್ನು ಇಟ್ಬಿಟ್ಟು ನೀವು ಆರಾಧನೆ ಮಾಡ್ಕೊಳ್ಳಿ. ಕಾರ ಕಾಲಭೈರವನ ಹೆಸರಲ್ಲಿ ನೀವು ಬೇಡಿಕೊಂಡು ನೀವು ಆರಾಧನೆ ಮಾಡ್ಕೊಳ್ಳಿ. ನಿಮ್ಮ ಇಚ್ಛಿತ ಫಲ, ನಿಮಗೇನು ಫಲ ಬೇಕು ಅನ್ನೋದನ್ನು ನೀವು ಸಂಕಲ್ಪ ಮಾಡಿಕೊಂಡ್ರೆ ಆ ಸ್ವಾಮಿ ಕಾಲಭೈರವ ನಿಮಗೆ ಆಶೀರ್ವಾದ ಮಾಡುತ್ತೆ. ಸಾಕ್ಷಾತ್ ಶಿವನ ರೂಪವೇ ಈ ಕಾಲಭೈರವ ಸ್ವಾಮಿ. ಅದರಿಂದ ಕಾಲಾಷ್ಟಮಿಯ ದಿನ ಪೂಜೆ ಮಾಡ್ಕೊಳ್ಳಿ. ಸಾಕ್ಷಾತ್ ಪಾರ್ವತಿಯಮ್ಮನೇ ಶೀತಲ ಅಷ್ಟಮಿ, ಶೀತಲ ದೇವಿ ಅಂದರೆ ಪಾರ್ವತಿಯಮ್ಮನೇ. ಈ ದಿನ ಅಷ್ಟಮಿಯ ದಿನ ನೀವು ಕಾಲಾಷ್ಟಮಿಯ ದಿನ ಪಾರ್ವತಿ ಹಾಗೂ ಶಿವನ ಫೋಟೋ ಇಟ್ಟು ಪೂಜೆ ಮಾಡ್ಕೋಬೇಕಾಗತ್ತೆ. ಮತ್ತು ನೋಡಿ, ಶಿವನ ಒಂದು ಅಂಶ ಈ ಸ್ವಾಮಿ. ಮತ್ತು ನೋಡಿ, ಭೈರವ ಚಾಲೀಸ ಅಂತ ಸಿಗುತ್ತೆ, ಗೂಗಲಲ್ಲಿ ಹಾಕಿ ಬರುತ್ತೆ. ಶಿವ ಚಾಲೀಸ ಹೇಳ್ಬೋದು, ಶಿವ ಚಾಲೀಸ ಹೇಳ್ಬೋದು, ಭೈರವ ಚಾಲೀಸ ಆದರೂ ಹೇಳ್ಬೋದು. ಮತ್ತು ಭೈರವ ಅಷ್ಟಕಮ್ ಅಂತ ಇರುತ್ತೆ, ಬೈ ಭೈರವ ಅಷ್ಟಕಮ್ಮನ ಹೇಳ್ಕೊಳ್ಳಿ. ಮಂತ್ರ ಹೇಳೋದ್ರಿಂದ ಪೂಜೆ, ಮಂತ್ರ, ಮತ್ತು ನೀವು ಏನೇ ಮಾಡಿದ್ರೂ ನಿಮ್ಮ ಮನಸ್ಸಿನಿಂದ ಇಚ್ಛೆ ಪಟ್ಟು ಪೂರ್ಣ ನಿಮ್ಮ ಮನಸ್ಸು ಏಕಾಗ್ರತೆ ಇರಬೇಕು. ನಿಮ್ಮ ಮನಸ್ಸಲ್ಲಿ ಅದನ್ನು ಅಂದರೆ ಪೂರ್ಣವಾಗಿ ನೀವು ಏನು ಮಾಡಬೇಕು, ಸುಮ್ಮನೆ ಕಡ್ಡಿ ಹಚ್ಚೋದು, ಸುಮ್ಮನೆ ಹೂವು ಹಾಕೋದಲ್ಲ, ಭಕ್ತಿ ಕೊಡಬೇಕು. ಭಕ್ತಿ ಎಲ್ಲಿರುತ್ತೆ ಅಲ್ಲಿ ಮಾತ್ರ ಶಿವ ಆಗಮನ, ಶಿವನ ಆಶೀರ್ವಾದ, ಮಾತಾ ಪಾರ್ವತಿ ಆಶೀರ್ವಾದ ಇರುತ್ತೆ. ಭಕ್ತಿ ಇದ್ದ ಜಾಗದಲ್ಲಿ ಮಾತ್ರ ಇರುತ್ತೆ. ಸುಮ್ಮನೆ ಫೋಟೋ ಇಡೋದು, ಹೂವು ಹಾಕೋದು, ಕಡ್ಡಿ ಹಚ್ಚೋದ್ರಿಂದ ಪ್ರಯೋಜನ ಇಲ್ಲ. ಮನಸ್ಸಿಂದ ಎಲ್ಲ ಮಾಡಿ, ಮನಸ್ಸಿನಿಂದ ಒಂದು ಭಕ್ತಿ ಕೊಡಿ ಸಾಕು. ಭಕ್ತಿಗೆ ಎಲ್ಲ ಒಲಿಯುವಂಥ ಶಕ್ತಿ ಇದೆ. ಆಯಿತಾ ವೀಕ್ಷಕರೇ? ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಇನ್ನೊಂದು ಹೊಸ ವಿಷಯ ತೊಗೊಂಡು ಬರ್ತೀನಿ. ನೀವು ಮಾಡಿ, ಮತ್ತು ನಿಮಗೆ ಪರಿಚಯದವ್ರಿಗೂ ಹೇಳಿ, ಅವ್ರಿಗೂ ಒಳ್ಳೆಯದಾಗಲಿ ವೀಕ್ಷಕರೇ. ಯಾರು ಕಷ್ಟದಲ್ಲಿರ್ತಾರೋ ಅವ್ರಿಗೆ ಹೇಳಿ, ಅವ್ರಿಗೂ ಒಳ್ಳೆಯದಾಗಲಿ. ನಮಸ್ತೆ ವೀಕ್ಷಕರೇ.